ನಮಸ್ತೆ, ಜರ್ನಾದನ ರೆಸಿಡೆನ್ಸಿಗೆ ಸ್ವಾಗತ.
ಎರಡು ಎರಡು ಕೈಯಲ್ಲಿ.
ನಿವಃ ಸುವೇದಃ ಸ ನಃ ಪರಿಷದತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಪಾಂ ದುರ್ಗಾಂ ದೇವೀ ವಂಶಯಾನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಊರ್ಜಾತಿ ಪವಿತ್ರಿ ಅಗ್ನೇ ಅತ್ರಿವನ್ನನಸಾಗ್ವ್ಯವಿತಾ ತನೂನಾಂ ಸುತನಾದಿಪಗುಂ ಸಮಗ್ನಿಗುಂ ಹುವೇಮ ಸಹನಾ ಪ್ರದರ್ಶಾತ್ ಗೋಭಿರ್ಜುಷ್ಟಮಯುಜೋ ನಿಷಿಕ್ಕಂತವೇಂದ್ರ ವಿಷ್ಣು ದುರ್ಗಿ ಪ್ರಚೋದಯಾತ್. ಓಂ ನಾರಾಯಣಿ ನಮೋಸ್ತುತೇ. या ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂ ಆಯ್ತು, ಬನ್ನಿ. ಗಣೇಶ ಸ್ಕಂದ ಸಂಯುಕ್ತ ವಂದೇ ವಾಂಛಿತ ಭವ ಸ್ವಸ್ತಿ ಸೌಭಾಗ್ಯವತಿ ಭವ ಸಮಸ್ತ ಸನ್ಮಂಗಳಾನಿ ಭವಂತು.
ವಾಗಿ ತನ್ನ ವ್ಯಕ್ತಿತ್ವವನ್ನು ಮುಂದುವರಿಸಿಕೊಂಡು ಹಿಂದಿನ ಕಾಲದಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಯುವಕರ ಮಾರ್ಗದರ್ಶಕರು ಅಂತ ಹೆಸರಿದ್ದರೆ, ಇಂದು ನಮ್ಮ ಉಜಿರೆಗೆ ಮಾರ್ಗದರ್ಶಕರು ಶರತ್ ಕೃಷ್ಣ ಪಡುವೆಟ್ನಾಯರು. ತನ್ನ ಆಚಾರ ವಿಚಾರ ಆದರ್ಶಗಳನ್ನು ಯುವ ಪೀಳಿಗೆಗೆ ಕೊಡ್ತಾ ಇರುವಂತಹ ನಮ್ಮೆಲ್ಲರ ನೇತಾರರು ಶರತ್ ಕೃಷ್ಣ ಪಡುವೆಟ್ನಾಯರು ಇಂದು ಉಜಿರೆಯ ಆಸುಪಾಸು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಮಾರ್ಗದರ್ಶಕರು, ನಮಗೂ ಮಾರ್ಗದರ್ಶಕರು. ಈ ದಿವಸ ಬಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಡಿಸಿ ಕೊಟ್ಟು ನಮ್ಮನ್ನು ಆಶೀರ್ವದಿಸಲಿಕ್ಕೆ ಬಂದವರು. ಅವರ ನುಡಿಮುತ್ತುಗಳಿಗಾಗಿ ನಾವೆಲ್ಲ ಕಾತರರಾಗಿದ್ದೇವೆ. ಯಜಮಾನರ ಪರವಾಗಿ ಅವರಿಗೆ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೇವೆ. ಶ್ರೀಯುತ ಗುರುಪ್ರಸಾದ್ ಬೈಪಡಿತ್ತಾಯರು ಶಾಲನ್ನು ಹೊದಿಸಿ ಗುಲಾಬಿ ಹೂವನ್ನು ಕೊಟ್ಟು ಸಾಂಕೇತಿಕವಾಗಿ ಅವರನ್ನು ಸ್ವಾಗತಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಗೌರವಾನ್ವಿತ ಗಜಾನನ ಜೋಶಿಯವರು ಈ ಭಾಗಕ್ಕೆ ಹೊಸಬರಾದರೂ ಕೂಡ ಬೈಪಡಿತ್ತಾಯರ ಕುಟುಂಬಕ್ಕೆ ಅತ್ಯಂತ ಚಿರಪರಿಚಿತರು. ಬೈಪಡಿತ್ತಾಯರು ಇಪ್ಪತ್ತೈದು ವರ್ಷಗಳಿಂದ ಹಿಂದೆ ವ್ಯವಹಾರವನ್ನು ಪ್ರಾರಂಭಿಸಿದಾಗ ಶ್ರೀ ಕ್ಷೇತ್ರ ಕೊಲ್ಲಿಯೂರಿಗೆ ಹೋಗಿ ಜೋಶಿಯವರ ಆಶೀರ್ವಾದ ಮತ್ತು ಮಂತ್ರಾಕ್ಷತೆಯನ್ನು ಪಡೆದು ಬಂದು ಉಜಿರೆಯಲ್ಲಿ ಉದ್ಯಮವನ್ನು ಪ್ರಾರಂಭಿಸಿದವರು. ಅಂದಿನಿಂದ ಇಂದಿನ ತನಕವೂ ಕೂಡ ಆ ಮೂಕಾಂಬಿಕೆಯ ಸೇವೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಉದ್ಯಮ ಕ್ಷೇತ್ರದಲ್ಲಿ ಯಾವುದೇ ತೊಡಕುಗಳು ಬಂದಾಗ ಕೂಡ ಜೋಶಿಯವರಿಗೆ ಕರೆ ಮಾಡಿ ಈ ತರ ಆಯ್ತು ಅಂತ ಹೇಳಿದಾಗ ಅತ್ಯಂತ ಸೂಕ್ತವಾದ ಮಾರ್ಗದರ್ಶನವನ್ನು, ಆಶೀರ್ವಾದವನ್ನು ಕೊಡ್ತಾ ಬಂದವರು. ಈ ದಿವಸ ಸಮಯಕ್ಕೆ ಸರಿಯಾಗಿ ಶ್ರೀ ಕ್ಷೇತ್ರ ಕೊಲ್ಲೂರಿಂದ ಇಲ್ಲಿ ತನಕ ಆಗಮಿಸಿದ್ದೀರಿ ಸರ್. ತಮಗೆ ಯಜಮಾನರ ಪರವಾಗಿ, ಅವರ ಕುಟುಂಬಸ್ಥರ ಪರವಾಗಿ, ನೆರೆದಿರುವ ಎಲ್ಲ ಸಜ್ಜನ ಸಮಾಜ ಬಾಂಧವರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೂ ಗುರುಪ್ರಸಾದ್ ಮತ್ತು ಪವನ್ ಅವರು ಸಾಂಕೇತಿಕವಾಗಿ ಗೌರವಾರ್ಪಣೆಯನ್ನು ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಇನ್ನೋರ್ವ ಮುಖ್ಯ ಅತಿಥಿ ಡಾಕ್ಟರ್ ಮುರಳೀಕೃಷ್ಣ ಇರುವತ್ತರಾಯರು. ಇಂದು ಕಕ್ಕಿಂಜೆ, ಮೂಡಿಗೆರೆ, ಬಣಕಲ್ನಲ್ಲಿ ಬೇರೆ ಬೇರೆ ವಿಧದ ಆಸ್ಪತ್ರೆಗಳನ್ನು ತೆರೆದು ಸಮಾಜದಲ್ಲಿ ಅತ್ಯಂತ ಬಡತನದಲ್ಲಿರುವಂತಹ ವ್ಯಕ್ತಿಗೂ ಕೂಡ ಆಸ್ಪತ್ರೆಗೆ ಹೋದರೆ ಭಯ ಇಲ್ಲ ಅನ್ನುವಂತಹ ಅಭಯವನ್ನು ಕೊಟ್ಟು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಆ ರೋಗಿಗಳ ಮನಸ್ಸಿಗೆ ಮುದ ನೀಡುವಂತಹ ರೀತಿಯಲ್ಲಿ ಮಾತನಾಡುತ್ತಾ ಅವರಿಗೆ ಒಳ್ಳೆಯ ಶುಶ್ರೂಷೆಯನ್ನು ಕೊಡ್ತಾ ಇರುವಂತಹ ಗೌರವಂತ ಮುರಳೀಕೃಷ್ಣ ಇರುವತ್ತರಾಯರು ನಮ್ಮ ತಾಲೂಕಿನಲ್ಲ, ಆ ಕಡೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೂಡ ಚಿರಪರಿಚಿತರು ಮತ್ತು ಪ್ರಸಿದ್ಧರು. ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರು. ಈ ದಿವಸದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ ಸರ್. ತಮಗೂ ಕೂಡ ಕುಟುಂಬಸ್ಥರ ಪರವಾಗಿ ಮತ್ತು ನೆರೆದಿರುವಂತಹ ಎಲ್ಲ ಸಜ್ಜನ ಸಮಾಜ ಬಾಂಧವರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇನ್ನೋರ್ವ ಮುಖ್ಯ ಅತಿಥಿ ನಮ್ಮವರೇ ಆದಂತಹ ಶ್ರೀಯುತ ಗಿರೀಶ್ ಕುದುರಂತಾಯರು. ಈ ಭಾಗದಲ್ಲಿ ಎಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ತ್ರಿಕರಣ ಪೂರ್ವಕವಾಗಿ ಅದಕ್ಕೆ ಸಹಾಯವನ್ನು ಮಾಡುವವರು. ಒಬ್ಬ ಉದ್ಯಮಿಯಾಗಿದ್ದರೂ ಕೂಡ ಬೆಳಗಿನ ಅವಧಿಯಲ್ಲಿ ಧರ್ಮಸ್ಥಳದಲ್ಲಿ ಬ್ಯುಸಿಯಲ್ಲಿ ಇರ್ತಾರೆ. ಆದರೆ ಅಪರಾಹ್ನದ ಅವಧಿಯಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಕರೆದರೂ ಕೂಡ ನಮ್ಮ ಜೊತೆಗೆ ಬಂದು ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಮಾರ್ಗದರ್ಶನ ಮಾಡುವವರು. ಈ ದಿವಸದ ಅತಿಥಿ ಬೆಳಿಗ್ಗೆ ಹತ್ತು ಗಂಟೆಗಿಂತ ಮೊದಲೇ ಆಗಮಿಸಿ ನಮಗೆ ಎಲ್ಲ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಗೌರವಾನ್ವಿತ ಗಿರೀಶ್ ಕುದುರ್ ಗಿರೀಶ್ ಕುದುರಂತಾಯರಿಗೆ ಯಜಮಾನರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ಇನ್ನೋರ್ವ ಮುಖ್ಯ ಅತಿಥಿ ಅಲ್ಲ, ನಮ್ಮ ಸಹೋದರ ಹಿರಿಯಣ್ಣ, ಈ ಕುಟುಂಬದ ಹಿರಿಯರು ಮತ್ತು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ಅರ್ಚಕರಾಗಿರುವಂತಹ ವೇದಮೂರ್ತಿ ಕುಮಾರ್ ಬೈಪಡಿತ್ತಾಯ ಅವರ ಆಶೀರ್ವಾದ, ಅನುಗ್ರಹ ಮತ್ತು ಅವರ ಹಿತನುಡಿ ನಮಗೆಲ್ಲ ಶ್ರೀರಕ್ಷೆ ಅಂತ ಹೇಳ್ತಾ ಈ ದಿವಸ ಕುಟುಂಬ ಸಮೇತರಾಗಿ ಬೆಳಿಗ್ಗೆ ಆಗಮಿಸಿದ್ದಾರೆ. ಅವರಿಗೆ ಈ ಸಭಾ ಕಾರ್ಯಕ್ರಮದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿ ಅಲ್ಲ, ನಮ್ಮ ಅಭ್ಯಾಗತರು ಅಂತ ಹೇಳಿದ್ರೂ ತಪ್ಪಾಗ್ತದೆ. ಜೊತೆಗೆ ನಮ್ಮೆಲ್ಲ ಕಾರ್ಯಕ್ರಮಗಳು ನಾನು ಆಗಲೇ ಹೇಳಿದೆ, ಸುಮಾರು ಇಪ್ಪತ್ತೈದು ಮನೆಗಳನ್ನು ನಿರ್ಮಾಣ ಮಾಡಿ ಮೂವತ್ತ ಎರಡು ವರ್ಷಗಳ ಸುದೀರ್ಘ ಅನುಭವದೊಂದಿಗೆ ಉಜಿರೆಯಲ್ಲಿ ರಾಮ ಲಕ್ಷ್ಮಣರಿದ್ದ ಹಾಗೆ ಒಬ್ಬ ಜಾತಿಯಲ್ಲಿ ಬೇರೆ ಆದರೂ ಕೂಡ ಒಳ ಜಾತಿಯಲ್ಲಿ, ನಮ್ಮ ಹೃದಯದಲ್ಲಿರುವ ಅಂತರ್ಯದ ಜಾತಿಯಲ್ಲಿ ನಾನು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ಬ್ರಾಹ್ಮಣ್ಯವನ್ನು ತೋರಿಸುವುದರೊಂದಿಗೆ ನಮಗೆಲ್ಲರಿಗೂ ಅತ್ಯಂತ ಚಿರಪರಿಚಿತರು ಮತ್ತು ನಮಗೆಲ್ಲರಿಗೂ ಪ್ರೀತಿಪಾತ್ರರು ಶ್ರೀಯುತ ಲಕ್ಷ್ಮಣ ಸಫಲ್ಯರು. ರಾಘವೇಂದ್ರ ಬೈಪಾಡಿತ್ತಾಯರ ಜೊತೆ ಮೂವತ್ತ ಎರಡು ವರ್ಷಗಳ ಒಡನಾಟ, ಅದರಲ್ಲಿ ಇಂಡಿಯನ್ ಅರ್ತ್ ಮೂವರ್ಸಿನ ಪಾಲುದಾರರಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಅತ್ಯಂತ ಪ್ರೀತಿಯಿಂದ ಆಗಮಿಸಿ ನಮಗೆ ಮಾರ್ಗದರ್ಶನ ಕೊಡ್ತಾ ಇರುವಂತಹ ಲಕ್ಷ್ಮಣ ಸಫಲ್ಯ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪ್ರಯುಕ್ತ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಉಡುಪಿಯಿಂದ ಗೌರವಾನ್ವಿತ ಉದ್ಯಮಿಗಳು ಮತ್ತು ಮಾರ್ಗದರ್ಶಕರು ಶ್ರೀಯುತ ವಾಸುದೇವ ನಾಯಕರು ಆಗಮಿಸಿದ್ದಾರೆ. ಕೃಷ್ಣ ದರ್ಶನ ಅಂತ ಅನ್ನುವಂತಹ ದೊಡ್ಡ ಸಮುಚ್ಚಯವನ್ನು ಕಟ್ಟಿ ನಮ್ಮ ಎಲ್ರಿಗೂ ಮಾರ್ಗದರ್ಶಕರು ಈ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಮುಂಭಾಗದಲ್ಲಿ ಶ್ರೀಯುತ ಹರೀಶ್ ರಾವ್ ಮುಂಡ್ರಪಾಡಿ ಅವರಿದ್ದಾರೆ.
ಅನಂತ ಭಟ್ ಮಚ್ಚಿಮಲೆ ಅವರಿದ್ದಾರೆ, ಪತ್ರಕರ್ತರಿದ್ದಾರೆ ಮತ್ತು ಅನೇಕ ಬಂಧುಗಳಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಯಜಮಾನರ ಪರವಾಗಿ, ಅವರ ಕುಟುಂಬಸ್ಥರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಇದೀಗ ಬಹಳಷ್ಟು ದೂರದಿಂದ ಬಂದಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿತೈಷಿಗಳಾದ ಗೌರವಾನ್ವಿತ ವೇದಮೂರ್ತಿ ಗಜಾನನ ಜೋಶಿಯವರು ಎರಡು ಮಾತುಗಳ ಮೂಲಕ ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾನು ಯಾಕೆ ನಾವು ಶಂಕರರನ್ನ ಪ್ರಾರ್ಥನೆ ಮಾಡ್ತೇವೆ ಅಂದ್ರೆ, ಶಂಕರಾಚಾರ್ಯರು ಆವಾಗಲೇ ಹೇಳಿದ್ದಾರೆ, ತೃಣಮಪಿ ನತ ನಚಲತಿ ತೇನ ವಿನ ಅಂತ. ಒಂದು ಹುಲು ಕಡ್ಡಿ ಅಲ್ಲಾಡ್ಬೇಕಿದ್ರು ಆ ದೇವರ ದಯೆ ಬೇಕು ಅಂತ. ಆ ದೇವರ ದಯೆಯ ಪರಿಪೂರ್ಣವಾದ ದಯೆಯಿಂದ ಇವತ್ತಿನ ದಿವಸ ನಮ್ಮ ಶ್ರೀಯುತ ಬೈಪಾಡಿತ್ತಾಯರವರು ಈ ಒಂದು ಜನಾರ್ದನ ರೆಸಿಡೆನ್ಸಿ ಇಲ್ಲಿವರೆಗೆ ಉದ್ಯಮವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅವರು ಒಂದು ಇಪ್ಪತ್ತೈದು ವರ್ಷದ ಹಾದಿ ಅಂದ್ರೆ ಅದೇನು ಸುಗಮವಾದ ಹಾದಿ ಅಲ್ಲ ಅವರಿಗೆ. ಒಂದು ಸಣ್ಣ ಸಣ್ಣ ವ್ಯವಹಾರದಿಂದ ಇವತ್ತಿನ ದಿವಸ ಇಷ್ಟು ಒಂದು ವ್ಯವಹಾರಕ್ಕೆ ಬೆಳೆದಿದ್ದಾರೆ. ಇದಕ್ಕೆ ಆ ತಾಯಿಯ ಅನುಗ್ರಹವೇ ಒಂದು ಕಾರಣ ಅಂತ ನಾನು ಭಾವಿಸ್ತೇನೆ. ಹಾಗೆ ಹೆಸರು ಅದಕ್ಕೆ ಜನಾರ್ದನ ಅಂತ ಇಟ್ಟಿದ್ದಾರೆ. ವಿಶ್ವಕ್ಸೇನೋ ಜನಾರ್ದನ ಅಂತ ಹೇಳಿ ಯಾವುದು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ. ಅದೇ ತರ ಜನಾರ್ದನ. ಹಾಗೆ ಅವರು ಶಿವನ ಸನ್ನಿಧಾನದಿಂದ ಬಂದಿದ್ದಾರೆ ಕುದುರೆಂತಾಯರು. ಅವರು ಸುಬ್ರಹ್ಮಣ್ಯ ಸ್ಕಂದನ ಸನ್ನಿಧಾನದಿಂದ, ನಾನು ತಾಯಿ ಸನ್ನಿಧಾನದಿಂದ ಬಂದಿದ್ದೇನೆ. ಎಲ್ಲ ದೇವರ ಒಂದು ಅನುಗ್ರಹ ಈ ಒಂದು ವಸತಿ ಗೃಹದ ಮೇಲೆ ಅಥವಾ ಅವರ ಕುಟುಂಬದ ಮೇಲೆ ಇದೆ ಅನ್ನೋದನ್ನ ಇಲ್ಲಿಯೇ ಅರ್ಥ ಆಗ್ತದೆ. ಎಲ್ಲ ದೇವರ ಅನುಗ್ರಹ ಇದೆ. ಆ ತಾಯಿಯ ಅನುಗ್ರಹ ಇದೇ ತರ ಮುಂದುವರಿಲಿ, ಅವರ ಈ ಒಂದು ಉದ್ಯಮಕ್ಕೆ ದೇವರು ಯಶಸ್ಸನ್ನ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಮುಂದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಡಾಕ್ಟರ್ ಮುರಳೀಕೃಷ್ಣ ಇರುವತ್ತರಾಯರು ಮಾತುಗಳ ಮೂಲಕ ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ.
ವೇದಿಕೆಯಲ್ಲಿರುವಂತಹ ಸನ್ಮಾನ್ಯ ಶರತ್ ಕೃಷ್ಣ ಪಡುವಟ್ನಾಯರೇ, ಶ್ರೀ ಗಜಾನನ ಜೋಶಿಯವರೇ, ಗಿರೀಶ್ ಕುದ್ರಂತಾಯರೇ, ಶ್ರೀ ಕುಮಾರ ಬೈಪಡಿತ್ತಾಯರೇ, ಹಾಗೆ ರಾಘವೇಂದ್ರ ಬೈಪಡಿತ್ತಾಯರ ಕುಟುಂಬಸ್ಥರೇ ಹಾಗೂ ಅವರ ಅಭಿಮಾನಿಗಳೇ, ರಾಘವೇಂದ್ರ ಬೈಪಡಿತ್ತಾಯರ ಇಪ್ಪತ್ತೈದು ವರ್ಷದ, ಈಗ ತಾನೇ ಗಜಾನನ ಜೋಶಿ ಅವರು ಹೇಳಿದಾಗ ಇಪ್ಪತ್ತೈದು ವರ್ಷದ ಸಾಧನೆ ಅಂತ ಹೇಳಿದ್ರೆ ಹೇಗೆ ಆಡು ಮುಟ್ಟದ ಸೊಪ್ಪಿಲ್ಲೋ ಹಾಗೆ ರಾಘವೇಂದ್ರ ಬೈಪಡಿತ್ತಾಯರು ಮಾಡದ ಉದ್ಯಮ ಇಲ್ಲ. ಯಾವಾಗ ಬಂದರೂ ನಾನು ಕ್ಲಿನಿಕಲ್ಲಿ ತುಂಬ ಇಂಟ್ರೆಸ್ಟಲ್ಲಿ ಕೇಳೋದು, ಅವರು ಹಾಲು ಉದ್ಯಮದಿಂದ ಹಿಡಿದು ಎಲ್ಲ ಯಾವ ಥರ ಮಾಡಿದರು, ಯಾವ ಥರ ಒಂದು ನಮ್ಮ ಸಮುದಾಯಕ್ಕೆ ಮಾರ್ಗದರ್ಶಕರಾಗಿದ್ದರು ಅಂತ. ನಾನು ಎಷ್ಟೋ ಸಲ ಅವರು ಬಂದಾಗ ಕೂಡ ಹೇಳೋದು, ನಮಗೆ ನೀವು ಒಂದು ಗಾಡ್ ಫಾದರ್ ಇದ್ದಾಗೆ ಅಂತ. ನನಗೆ ನನ್ನ ಆಸ್ಪತ್ರೆಗೆ ಕೂಡ ಅವರ ಒಂದು ಬೆಂಬಲ ಮತ್ತು ಸಪೋರ್ಟ್ ತುಂಬ. ಇದು ಒಂದು ಈ ಜನಾರ್ದನ ರೆಸಿಡೆನ್ಸಿ ಮಾಡಿದ್ದು ಖಂಡಿತವಾಗಿ ಒಂದು ಅಭಿವೃದ್ಧಿ ಹೊಂದದ ಅಂತ ಹೇಳಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಅವರದ್ದು ಮಗನ ಮದುವೆ ಆಗುವಾಗ ನನಗೆ ನೆನಪಿತ್ತು. ಆಗ ಅವರು ಮ ಈ ಮಳೆ ಹೇಗೆ ಬಂದಿತ್ತು ಅಂತ ಹೇಳಿದರೆ, ಮಳೆಗೆ ಒಂದು ಟೈಮ್ ಟೇಬಲ್ ಕೊಟ್ಟಾಗೆ ಬರ್ತಾಯಿತ್ತು. ಮದುವೆಗೆ ಜನ ಬಂದಾಗ ಮಳೆ ಇಲ್ಲ, ಜನ ಎಲ್ಲ ಹೋದ ಮೇಲೆ ಮಳೆ. ಈ ಥರ ಜನಾರ್ದನ ದೇವರ ಸಂಪೂರ್ಣ ಆಶೀರ್ವಾದ ರಾಘವೇಂದ್ರ ಬೈಪಡಿತ್ತಾಯರ ಮೇಲಿತ್ತು. ಸೊ ಅದೇ ಹೆಸರಲ್ಲಿ ಈ ರೆಸಿಡೆನ್ಸಿ ಕೂಡ ಸ್ಥಾಪಿತ ಆದ್ದರಿಂದ ಎಲ್ಲ ಆಶೀರ್ವಾದ ಕೂಡ ಅವರ ಮೇಲೆ ಇರ್ತದೆ. ಮುಖ್ಯವಾಗಿ ಒಂದು ರೆಸಿಡೆನ್ಸಿ ಕಟ್ಟಡ ಎಷ್ಟೇ ಒಳ್ಳೆಯದಾಗಿರಲಿ, ಅದರಲ್ಲಿ ಮುಖ್ಯವಾಗಿ ಬೇಕಾದ್ದು ಒಂದು ಹಾಸ್ಪಿಟಾಲಿಟಿ. ರಾಘವೇಂದ್ರ ಬೈಪಡಿತ್ತಾಯರಿಂದ ರಾಘವೇಂದ್ರ ಬೈಪಡಿತ್ತಾಯರ ಕೆಲಸದವರು ಕೂಡ ಅದೇ ಥರದ ಹಾಸ್ಪಿಟಾಲಿಟಿಯಲ್ಲಿ ಬೆಳೆದ್ರೆ ಇನ್ನೊಂದು ನೆಕ್ಸ್ಟ್ ವರ್ಷ ಆಗುವಾಗ ಇಲ್ಲಿ ಸಭೆ ಮಾಡಲಿಕ್ಕೆ ಜಾಗ ಇರುವುದಿಲ್ಲ, ಇಲ್ಲಿ ಕೂಡ ಬಿಲ್ಡಿಂಗ್ ಬರ್ತದೆ ಅಂತೇಳಿ ನನ್ನ ಮನಸ್ಸಲ್ಲಿ ಹೇಳ್ತಾ ಉಂಟು. ಈ ನೀವು ಯಾವುದೇ ಪ್ರದೇಶಕ್ಕೆ, ಈಗ ನಾವು ಕಾಶ್ಮೀರಕ್ಕೆ ಹೋಗಲಿ, ತೀರ್ಥಕ್ಷೇತ್ರಗಳಿಗೆಲ್ಲ ಹೋದರೆ ಅಲ್ಲಿ ಲಾಡ್ಜಲ್ಲಿ ಇದ್ದರೆ ಅವರು ಬೆಳಿಗ್ಗೆ ಎದ್ದಾಗ ನಮ್ಮನ್ನು ನೋಡಿದಾಗ ಅವರ ಮನಸ್ಸಲ್ಲಿ ಎಂಥದೇ ಭಾವನೆ ಇರಲಿ, ಅವ್ರಿಗೆ ಕೇಳೋದು ಹೇಗೆ, ಕಾಫಿ ಆಯಿತಾ, ತಿಂಡಿ ಆಯಿತಾ, ನಿಮಗೆ ಯಾವ ಥರ ಆಯಿತು, ಈ ಥರದ ಹಾಸ್ಪಿಟಾಲಿಟಿಯಿಂದ ಖಂಡಿತ ಇದು ಒಂದು ಉಚ್ಛ್ರಾಯ ಸ್ಥಿತಿಗೆ ಹೋಗ್ತದೆ. ನಾವೆಲ್ಲರೂ ಅವರ ಸ್ನೇಹಿತರು ಕೂಡ, ಈ ಸ್ನೇಹಿತರಿಗೆ ಕೂಡ ಇದೊಂದು ದೊಡ್ಡ ಒಂದು ಲಾಭದಾಯಕ. ಆ್ಯಕ್ಚುಲಿ ಯಾಕೆ ಅಂತ ಹೇಳಿದರೆ, ಎಲ್ಲರ ಮನೆಯಲ್ಲಿ ಒಂದು ಫಂಕ್ಷನ್ಗಳಾಗ್ತದೆ. ಫಂಕ್ಷನಲ್ಲಿ ಮನೆಯಲ್ಲಿರುವವರಿಗಿಂತ ಹೆಚ್ಚು ಬಂದಂಥ ಅತಿಥಿಗಳಿಗೆ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಒಂದು ಈ ಥರದ ಒಂದು ಲಾಡ್ಜ್ ನಮ್ಮ ಒಂದು ಸರ್ಕಲಲ್ಲಿ ಎಲ್ಲಿ ಕೂಡ ಇಲ್ಲ. ಸೊ ಅವರು ಈ ಥರ ಮಾಡಿ ನಮ್ಮ ಸಮುದಾಯಕ್ಕೆ, ನಮ್ಮ ಮಿತ್ರರಿಗೆ ಎಲ್ಲರಿಗೂ ಒಂದು ಉಪಕಾರ ಮಾಡಿದ್ದಾರೆ ಅಂತ ನಾನು ಹೇಳಲು ಇಚ್ಛಿಸ್ತೇನೆ. ಈ ಲಾಡ್ಜ್ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿ. ಮತ್ತು ಈಗ ನಾವು ಏನು ನಿಂತಿದ್ದೇವೆ ಅಲ್ಲಿ, ಈಗ ಇದು ಹತ್ತು ಹನ್ನೆರಡು ಬೆಡ್ಡಿನ ಲಾಡ್ಜ್, ಇನ್ನು ನೂರು ಬೆಡ್ಡಿನ ಲಾಡ್ಜ್ ಆಗಲಿ, ಆ್ಯಕ್ಚುಲಿ ಇಲ್ಲಿ ಜಾಗ ಇದೆ, ಖಂಡಿತ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಹೀಗೆ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭ ಕೋರುತ್ತಾ, ಮತ್ತು ಅವರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಯಾವ ಒಂದು ಕಲ್ಪನೆಯಲ್ಲಿ ಇದು ಮಾಡಿದ್ದಾರ ಅದಕ್ಕೆ ದೇವರ ಪೂರ್ಣಾನುಗ್ರಹ ಇರಲಿ ಎಂದು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯರು ಕೂಡ ಅತ್ಯಂತ ಪ್ರೀತಿ ಪೂರ್ವಕವಾಗಿ ನಮ್ಮನ್ನು ಹಾರೈಸ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ನಮ್ಮ ನೇತಾರರು ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಕ್ತೇಸರು, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶರತ್ ಕೃಷ್ಣ ಪಡುವೆಟ್ನಾಯರು ಎರಡು ಮಾತುಗಳ ಮೂಲಕ ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾರೆ.
ನಮ್ಮ ಆರಾಧ್ಯ ದೇವರಾದಂತಹ ಶ್ರೀ ಜನಾರ್ದನ ಸ್ವಾಮಿಯನ್ನ, ಅದೇ ರೀತಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು, ಹಾಗೆ ಈ ಸ್ಥಳದ ಸಾನ್ನಿಧ್ಯ ಇರುವಂತಹ ಶ್ರೀ ಅಯ್ಯಪ್ಪ ಸ್ವಾಮಿ ಪರಿವಾರ ದೇವತೆಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ, ಇವತ್ತು ಕನ್ಯಾಡಿಯ ಈ ಕ್ಷೇತ್ರದಲ್ಲಿ ಜನಾರ್ದನ ರೆಸಿಡೆನ್ಸಿ ಇದರ ಉದ್ಘಾಟನೆಯನ್ನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಕೊಲ್ಲೂರು ಕ್ಷೇತ್ರದಿಂದ ಬಂದಂತಹ ಗೌರವಾನ್ವಿತ ಶ್ರೀ ಗಜಾನನ ಜೋಶಿಯವರೇ, ಆತ್ಮೀಯರಾದಂತಹ ಡಾಕ್ಟರ್ ಶ್ರೀ ಮುರಳೀಕೃಷ್ಣ ಇರುವತ್ತರಾಯರೇ, ಶ್ರೀ ಗಿರೀಶ್ ಗಿರೀಶ ಕುದ್ರಂತಾಯರೇ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಬಂದಂತಹ ಶ್ರೀ ಕುಮಾರ ಬೈಪಡಿತಾಯರೇ, ಈ ಉದ್ಯಮದ ಮಾಲೀಕರಾದಂತಹ ಶ್ರೀ ರಾಘವೇಂದ್ರ ಬೈಪಡಿತಾಯರೇ ಹಾಗೂ ಶ್ರೀ ಲಖ ಲಕ್ಷ್ಮಣ ಸಪಲ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಆತ್ಮೀಯರೇ, ರಾಘವೇಂದ್ರ ಬೈಪಡಿತಾಯರ ಬಗ್ಗೆ ನಾವು ವಿಶೇಷವಾಗಿ ಇಲ್ಲಿ ಧರ್ಮಸ್ಥಳ, ಉಜಿರೆ ಅಥವಾ ಬೆಳ್ತಂಗಡ ಬೆಳ್ತಂಗಡಿ ಪರಿಸರದಲ್ಲಿ ನಾವು ಹೇಳಬೇಕಾದಂತಹ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಸಮಾಜದಲ್ಲಿ ಒಂದು ವಿಶೇಷವಾದಂತಹ ಒಂದು ಗುಣ ಇಟ್ಟುಕೊಂಡು ಬೆಳೆದು ಬಂದಂತಹವರು ಶ್ರೀ ರಾಘವೇಂದ್ರ ಬೈಪಡಿತಾಯರು. ಉಜಿರೆಯಲ್ಲಿ ಅಥವಾ ಬೆಳ್ತಂಗಡಿಯಲ್ಲಿ ಧರ್ಮಸ್ಥಳದ ಪರಿಸರದಲ್ಲಿ ಬೇರೆ ಬೇರೆ ಉದ್ಯಮಗಳನ್ನ ನಡೆಸಿಕೊಂಡು, ಈಗಾಗಲೇ ಡಾಕ್ಟರ್ ಹೇಳಿದ ಹಾಗೆ ಹಾಲಿನ ಉದ್ಯಮದಿಂದ ಪ್ರಾರಂಭಗೊಂಡು ಇವತ್ತು ಅರ್ತ್ ಮೂವರ್ಸ್ ಅನ್ನ ಇಟ್ಟುಕೊಂಡು ಆ ಉದ್ಯಮದ ಮೂಲಕ ಮೇಲೆ ಬಂದು, ಅದರ ನಂತರ ಇಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಸೈಟಿನ ಜೊತೆಗೆ ಉತ್ತಮ ಗುಣಮಟ್ಟದ ಗೃಹ ನಿರ್ಮಾಣದ ಒಂದು ಉದ್ಯಮವನ್ನು ನಡೆಸಿಕೊಂಡು, ಆಮೇಲೆ ಅದರ ಜೊತೆಗೆ ಇವತ್ತು ಹೊಸ ಉದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ.
ಅವರ ಆ ಉದ್ಯಮಶೀಲತೆ ನಮಗೆ ಇಡೀ ಸಮಾಜಕ್ಕೆ ಮಾದರಿ ಅಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಈ ಉದ್ಯಮದಲ್ಲಿ ಇರುವಂತಹ ಅವಕಾಶವನ್ನ ನೋಡಿಕೊಂಡು ಆ ಅವಕಾಶವನ್ನ ಬಳಸಿಕೊಂಡು ಅದನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುವುದರಲ್ಲಿ ಶ್ರೀ ರಾಘವೇಂದ್ರ ಬೈಪಡಿತ್ತಾಯರು ಮತ್ತು ಅವರ ಸಹವರ್ತಿ ಶ್ರೀ ಲಕ್ಷ್ಮಣ ಸಪಲ್ಯರು ಅತ್ಯಂತ ಯಶಸ್ವಿ ಉದ್ಯಮಿಗಳಾಗಿ ನಮ್ಮ ಮುಂದೆ ಇದ್ದಾರೆ. ಹಾಗಾಗಿ ಅನೇಕ ಯುವಕರಿಗೆ ಅದರ ಜೊತೆ ನಮಗೂ ಕೂಡ ಅವರು ಮಾದರಿಯಾಗಿ ಈ ಸಮಾಜದಲ್ಲಿ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಬಹಳ ಹೆಮ್ಮೆಯ ಸಂಗತಿ. ಇವತ್ತು ಹೊಸ ಉದ್ಯಮವನ್ನ ಇವತ್ತು ಅವರು ನಿರ್ಮಾಣ ಮಾಡಿದ್ದಾರೆ, ಜನಾರ್ದನ ರೆಸಿಡೆನ್ಸಿ. ಒಂದು ರೀತಿಯಲ್ಲಿ ಈ ಕನ್ಯಾಡಿ ಅಂತ ಅನ್ನುವಂಥದ್ದು ಒಂದು ಸಂಗಮ ಕ್ಷೇತ್ರ ಅಂತ ಹೇಳಿ ಭಾವಿಸ್ತೇನೆ. ಆ ಕಡೆಯಿಂದ ಜನಾರ್ದನ ಸ್ವಾಮಿ, ಈ ಕಡೆಯಿಂದ ನಾಡಿನ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರ ಮಂಜುನಾಥ ಸ್ವಾಮಿ, ಅದರ ಜೊತೆಗೆ ಇಲ್ಲಿ ಅವರೇ ಅವರ ನೇತೃತ್ವದಲ್ಲಿ ಕಟ್ಟಿ ಬೆಳೆಸಿರುವಂತಹ ಅಯ್ಯಪ್ಪ ಸ್ವಾಮಿಯ ಕ್ಷೇತ್ರ, ಅದರ ಜೊತೆಗೆ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಿಂದ, ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಿಂದ ಎಲ್ಲ ಇವತ್ತು ಇಲ್ಲಿ ಬಂದು ಈ ಒಂದು ಉದ್ಯಮಕ್ಕೆ ಆಶೀರ್ವಾದವನ್ನ ಮಾಡಿದ್ದಾರೆ. ನಾವು ಹೀಗೆ ಮಾತಾಡುವಾಗ ತಮಾಷೆಗೆ ಒಂದು ವಿಷಯ ಹೇಳಲಿಕ್ಕುಂಟು. ಉಜಿರೆಯ ಜನಾರ್ದನ ದೇವರಿಗೂ ರಾಘವೇಂದ್ರ ಬೈಪಡಿತ್ತಾಯರಿಗೂ ಒಂದು ಕನೆಕ್ಷನ್ ಲೈನ್ ಬೇರೆಯೇ ಉಂಟು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅವರು ಜನಾರ್ದನ ದೇವರಿಗೆ ಒಂದು ಅಲಂಕಾರ ಪೂಜೆಯನ್ನ ಹೇಳ್ಕೊಂಡ್ರೆ ಯಾವ ಕೆಲಸ ಇದ್ರೂ ಅದು ಜನಾರ್ದನ ದೇವರು ನಡೆಸಿಕೊಡ್ತಾನೆ, ಆ ರೀತಿ ಒಂದು ಮಾತು ಇದೆ. ಹಾಗಾಗಿ ಇವತ್ತು ಜನ ಇವರ ಉದ್ಯಮಕ್ಕೆ ಜನಾರ್ದನನ ಹೆಸರು ಇಟ್ಟಂತದ್ದು ಅತ್ಯಂತ ಅರ್ಥಪೂರ್ಣ. ಜನಾರ್ದನ ದೇವರ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಈ ಉದ್ಯಮದ ಬೆಳೆಯಲಿ, ಇನ್ನ ಇನ್ನಷ್ಟು ಕಡೆ ಇಂತಹ ಉದ್ಯಮಗಳನ್ನ ನಡೆಸಲಿಕ್ಕೆ ದೇವರು ಆ ಶಕ್ತಿ ಸಾಮರ್ಥ್ಯವನ್ನ ನೀಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕನ್ಯಾಡಿಯಲ್ಲಿ ನಾಡಿನ ಪ್ರಸಿದ್ಧ ಪುಣ್ಯಕ್ಷೇತ್ರದ ಹೆಬ್ಬಾಗಿಲಲ್ಲಿ ಇರುವಂತಹ ಒಂದು ಜಾಗ, ಇಲ್ಲಿ ಬಂದ್ ಬರುವಂತಹ ಎಲ್ಲ ಏನು ಯಾತ್ರಾರ್ಥಿಗಳು ಇದ್ದಾರೆ, ಈ ಇವರ ಹೊಸ ಉದ್ಯಮದ ಮೂಲಕ ಅವರಿಗೆ ಗರಿಷ್ಠ ಪ್ರಯೋಜನ ಸಿಗಲಿ. ಆ ಏನು ಯಾತ್ರಾರ್ಥಿಗಳಿದ್ದಾರೆ ಅವರ ಸೇವೆಯನ್ನ ಮಾಡುವಂತಹ ಅವಕಾಶ ದೇವರು ಶ್ರೀ ರಾಘವೇಂದ್ರ ಬೈಪಡಿತ್ತಾಯರು, ಅವರ ಕುಟುಂಬಸ್ಥರು ಹಾಗೂ ಶ್ರೀ ಲಕ್ಷ್ಮಣ ಲಕ್ಷ್ಮಣ ಸಪಲ್ಯ ಇವರಿಗೆ ನೀಡ್ಲಿ ಅಂತ ಹೇಳ್ತಾ, ದೇವರು ಸದಾಕಾಲ ಏನು ಇವರು ರಾಮ ಲಕ್ಷ್ಮಣರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದೇವರು ಸದಾಕಾಲ ಹಾಗೆಯೇ ಆ ಆ ಒಂದು ಸಂಬಂಧವನ್ನ ಇನ್ನಷ್ಟು ಮುಂದಕ್ಕೆ ಆ ನೀಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಉದ್ಯಮದ ಉದ್ಘಾಟನೆಯಲ್ಲಿ ನನಗೂ ಒಂದು ಪಾಲ್ಗೊಳ್ಳುವಂತಹ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ಶ್ರೀ ರಾಘವೇಂದ್ರ ಬೈಪಡಿತ್ತಾಯರು ಹಾಗೂ ಅವರ ಕುಟುಂಬಸ್ಥರಿಗೆ ನನ್ನ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಂಗಳೂರಿನಿಂದ ಇಂಜಿನಿಯರು ಈ ಕೆಲಸ ಕಾರ್ಯಕ್ಕಾಗಿ ಬರ್ತಾ ಇದ್ರು. ಆದರೆ ಎಲ್ಲ ಸಂದರ್ಭದಲ್ಲಿ ಕೂಡ ರಾಘವೇಂದ್ರ ಬೈಪಡಿತ್ತಾರು ನಿರ್ಮಾಣ ಮಾಡಿದಂತಹ ಇಪ್ಪತ್ತೈದು ಮನೆಗಳಿರ್ಬೋದು, ಈ ವಸತಿ ಗೃಹ ಇರ್ಬೋದು, ಎಲ್ಲ ನಿರ್ಮಾಣದಲ್ಲಿ ಅತ್ಯಂತ ನಿಪುಣರಾದವರು ನಮ್ಮ ಕಾಂಟ್ರಾಕ್ಟರ್ ಆದಂತಹ ಸಾಧ್ಯ ಆಗಿದೆ. ತಾವು ಆಪದ್ಬಾಂಧವರಾಗಿ ಸಹಕರಿಸಿದಂತಹ ಶ್ರೀಯುತ ಬಾಬಣ್ಣ ಅವರು ಎಲ್ಲ ಸಂದರ್ಭದಲ್ಲಿ ಕೂಡ ಈ ಆಸುಪಾಸಿನಲ್ಲಿ ಆಗ್ತಾ ಇರುವಂತಹ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರ ಕೊಡುಗೆ ಸಾಕಷ್ಟು ಇದೆ. ಶ್ರೀಯುತ ಬಾಬಣ್ಣರಿಗೂ ಕೂಡ ಕುಟುಂಬಸ್ಥರ ಪರವಾಗಿ ಮತ್ತು ನೆರೆದಿರುವಂತಹ ಎಲ್ಲ ಸಜ್ಜನ ಸಮಾಜ ಬಾಂಧವರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ.
ಮಂಜುನಾಥ ನಮಃ. ಈ ಕ್ಷೇತ್ರದ ಪರಿವಾರ ದೇವರನ್ನು ಮನಸಾರೆ ಪೂಜಿಸಿಕೊಂಡು ಇವತ್ತಿನ ಈ ಜನಾರ್ದನ ಜನಾರ್ದನ ರೆಸಿಡೆನ್ಸಿಯ ಉದ್ಘಾಟನೆಗೆ ಬಂದಿರುವಂತಹ ನಮ್ಮೆಲ್ಲರ ಆತ್ಮೀಯರು ಆಗಿರುವಂತಹ ಕೀರ್ತಿಶೇಷ ಪೂಜ್ಯ ವಿಜಯರಾಘ ಪಡವಟ್ನಾಯರ ಮೂವತ್ತೆರಡು ವರ್ಷಗಳ ಮೊದಲು ಈ ಸಂ ನಮ್ಮ ಇಂಡಿಯನ್ ಅರ್ತ್ ಮೂವರ್ಸ್ ಎಂಬಂತಹ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿ ಇವತ್ತು ನಾವು ಇಷ್ಟು ಬೆಳಗಬೇಕು ಅಂತಾದರೆ ಪಡವಟ್ನಾಯರನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಂಡು ಇವತ್ತು ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆಗಿರುವಂತಹ ಶರತ್ ಕೃಷ್ಣ ಪಡವಟ್ನಾಯರು ಬಂದಿದ್ದಾರೆ. ಅವರನ್ನು ಕೂಡ ನಾನು ಅಭಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಆದಂತಹ ಗೆಸ್ಟ್ ಹೌಸ್ ಇದೆ, ನಮಗೆಲ್ಲ ಮಾರ್ಗದರ್ಶನವನ್ನು ಮಾಡಿಕೊಂಡು ಇವತ್ತು ನಮಗೆ ನಮ್ಮ ಮೇಲೆ ಪ್ರೀತಿ ಇಟ್ಟು ನಾನು ಸ್ವಾಗ ಧನ್ಯವಾದಗಳನ್ನು. ಅದೇ ರೀತಿಯಲ್ಲಿ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೊಬ್ಬರು ಗಿರೀಶ್ ಕುದುರೆ ಅಂತ ನಮ್ಮ ಒಂದು ಬೆನ್ನೆಲುಬು ಕೂಡ ಇವತ್ತು ಬಂದು ನನಗೆ ಶುಭ ಆಶೀರ್ವಾದ ಮಾಡಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನನ್ನ ಸಹೋದ ಸಹೋದರರಾದಂಥ ಕುಮಾರ್ ಬೈಪಡ್ತಾಯರು ಅವರು ಕೂಡ ನಮಗೆಲ್ಲ ರೀತಿಯಲ್ಲಿಯೂ ನಮಗೆ ಆಶೀರ್ವಾದವನ್ನು ಮಾಡಿ ಆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಅರ್ಚಕ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಅರ್ಚಕರಾಗಿ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡುತ್ತಿರುವಂಥ ಕುಮಾರ್ ಬೈಪಾಡ್ತಾಯರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನು ನನ್ನ ಪಾಲ್ದಾರಕರಾಗಿದ್ದಂಥ ಲಕ್ಷ್ಮಣ ಸಪಲ್ಯರು ಮೂವತ್ತೆರಡು ವರ್ಷಗಳಿಂದ ನಾವು ಒಂದಾಗಿ ಯಾವುದೇ ಒಂದು ವಿಷಯದಲ್ಲಿ ಕೂಡ ನಮ್ಮ ಒಳಗೆ ಒಂದು ಮನಸ್ತಾಪ ಇಲ್ಲದೆ ಒಳ್ಳೆ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಕೂಡ ಇನ್ನೂ ಕೂಡ ಹಲವು ವರ್ಷಗಳ ಕಾಲ ಆ ಜನಾರ್ದನ ಭಗವಂತನ ಅನುಗ್ರಹದಿಂದ ನಾವು ಒಟ್ಟಾಗಿ ಇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರಿಗೂ ಕೂಡ ಅಭಿ ಧನ್ಯವಾದಗಳನ್ನು ಸಲ್ಲಿಸಿ ಬಂದಿರುವಂಥ ಎಲ್ಲ ನಾನು ಈ ಸಂದರ್ಭದಲ್ಲಿ ನಮ್ಮ ಕೆ ವಿ ಜಿ ಬ್ಯಾಂಕ್ ಮ್ಯಾನೇಜರನ್ನು ನೆನೆಸ್ಕೊಳ್ಬೇಕು. ನಮ್ಮ ಸಂಸ್ಥೆ ಹುಟ್ಟುವಾಗ ಫಸ್ಟಿಗೆ ನಮ್ಮನ್ನು ಕರೆದು ಸಾಲ ಕೊಟ್ಟವರು ಕೆ ವಿ ಜಿ ಮ್ಯಾನೇಜರ್ ಸೂರ್ಯಣ್ಣನವರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಂಡು ಬಂದಿರುವಂಥ ಎಲ್ಲ ರವಸ್ತಣ್ಣ ಬಂದಿದ್ದಾರೆ, ಎಲ್ರಿಗೂ ನಾನು ಯಾರೋ ಹೆಸರು ಹೇಳದೆ ಎಲ್ರಿಗೂ ನಾನು ಅಭಿನಂದ ಧನ್ಯವಾದಗಳನ್ನು ಮಾಡಿಕೊಂಡು ಉಡುಪಿಯಿಂದ ಬಂದಿದ್ದಾರೆ ನಮ್ಮ ಸ್ನೇಹಿತರು, ಅವರನ್ನು ಕೂಡ ಎಲ್ಲರನ್ನು ಕೂಡ ನಾನು ಸ್ವಾಗತ ಧನ್ಯವಾದ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.